ಕಡಲ ತುಲಿಪುಡು ಉದಿತಿ ದೇವಿನ ಉಡಲ ಗುಂಡಡ ಸುಗಿತ. ಆ ಕಡಲ ತುಲಿಪುಡು ಉದಿತಿ ದೇವಿನ ಉಡಲ ಗುಂಡಡು ಸುಗಿತ ಭಕ್ತಿಡು. ಬಡವು ಕರಿತದು ಮೆಲ್ಲ ಕುಲ್ಲುದಿನೇ, ಬಲ್ಜಿದ ಬಡವು ಕರಿತದು ಮೆಲ್ಲ ಕುಲ್ಲುದಿನಿ. ಒಡಿಪು ಚಾ ಉಂಡೆ, ಚಾ ಉಂಡೆ, ಚಾ ಉಂಡೆ. ಆ ಆ ಆ ಚಾವುಂಡೆ. ನಮಸ್ಕಾರ.
ಜನ ಯಾರು ಗೊತ್ತಾನೆ?
ಏರ್?
ವರ್ತಮಾನ ಕಾಲೋಡು ಈ ಊರುಡು 10 ಬಿರೆಲ್ಗ್ ಪದ್ದೆನ್ಮ ಉಂಗಿಲ ಪಾಡ್ನ ಏಕೈಕ ಕೋಟ್ಯಾಧೀಶ್ವರೇ ಚಾವುಂಡಿ.
ಅಂದ ಏನುಳ್ಳ ಪ್ರಸಂಗ ಬದಲ್ಲ.
ಪ್ರಸಂಗತ್ ನಮ್ಮ ಪುದಾರಿ ಚಾವುಂಡಿ.
ಉಂಡ?
ಉಂಡು.
ಉಂಡ?
ಉಂಡು, ಉಂಡು.
ಉಂಡು ಬೈಜಿ.
ಒಂತೆ ಬರ್ತುಂಡು.
ಅದ.
ಎಂಚಿನವು? ಪುದಾರು ಚಾವುಂಡಿ.
ಪುದರ.
ತೆರಿನಕುಲೊಂಜಿ ಬಾತೆರ ಬಂಡೇರು.
ದಾನೆಂದು?
ಸಾಧಿಸಿದರೆ ಸುಪಾಲ ನುಂಗಬಹುದು.
ಸಾದಿಡು?
ಸಾದಿಡತ್ತಿಯೇ, ಸಾಧಿಸಿದರೆ ಸುಪಾಲ ನುಂಗಬಹುದು.
ಅವದಿಂದ ಸಾಯಿಪೈ.
ಸುಪಾಲ ತೋಟಕ್ಕೆ ಬಣ್ಣತ್ತಿ. ಅಂಜಿನ ಪಂಡೇರತಿ.
ಸಬಲ.
<laughs> ಕುಡಂಜಿ ಮೇಟೆ ಕುಡ ತೆರಿನಕಲು ಬಂಡೇರಿ.
ನಾನೆಗೆ?
ದೇವನೊಲಿದರೆ ಕೊರಂಟು ಕೊಡಿಪೂದಯ್ಯ.
ದೇವ ನಲಿದರೆ.
ದೇವನೊಲಿದರೆ ಕೊರಂಟು ಕೊಡಿಪೂದಯ್ಯ. ದೇವೇರ್ ಮನಸ್ಸು ಮಲ್ತಲ ಕೊರಂಟುಲ ಕೊಡಿ.
ಕೊರಡು ಕೊನು.
ಏ?
ಕೊರಡು ಕೊನೆವು.
ಅಂಚಂಡೆ?
ಅಂಚ ಬಂಡ ಭೂಮಿಡು.
ಭೂಮಿಡ್ದಲ್ಲದ್ದಿ ಕೊರಂಟು ಕೊಡಿಪುಂದೈತ ಅರ್ಥ. ನಿಕ್ಲು ಮಲ್ಲ ಮಲ್ಲ ಪನೇರ ಬರೋಟಿ.
ಸರಿ.
ಇತ್ತೆ ಮಾತ ನಮನು ತೂನಗ ಜನಕ್ಕುಲು ಸಾದಿ ತೆಲದುಂತುನು. ಕಾಸುಂಡು ನಮ್ಮಡು.
ಅಂದ.
ಬೋಡೈನಾತು ದುಡ್ಡು. ಆ ಬತ್ತನಕ್ಲೆಗೆ ಮಾತ ರಡ್ ರಡ್ ಸಾರದನೆ ಕೊರ್ಪು. ರಡ್ ರಡ್ ಸಾರ ನಮ್ಮಡ ಆತು ದೆತ್ತು ತೀತ.
ದುಂಬುದ.
ಆ ಐಕೆ ಏನ್ ಮುರನಿಡ್ದು ಬುಕ್ಕ ತೂಪೆ ರಡ್ ರಡ್ ಸಾರದನೆ ಕೊರ್ಪು.
ಬೇಗ ಬೇಗ ಕೊರು, ಬೇಗ ಬೇಗ ಕೊರು.
ಅವೇ ನಮ್ಮಡ ಬೋಡೈನಾತುಂಡು ದೆತ್ತು ತೀತ. ಇಂಕ್ ಒರೊರು ಕೊಣದು ದಕ್ಕದ್ ಬರ್ಪೆ ಅನ್ಬೋದು.
ಛ.
ಬುಕ್ಕ.
ದಕ್ಕುರ್ಜಿ ಮಾರ್ರೆ.
ಮುರಣಿ ಇಂಚಿಪ 10 ಲಕ್ಷ ಓಲ್ಪ ಸಂಕದ ಮುದಿಲ್ ಡ್ಯಾನೇತ ದಿದ್ ಬತ್ತನೆ.
ಅವಲ್ಲ ಪೋಂದನಿಗೆ.
ಪೋಂದನತ್ತು ಪೋಪುನ ಪೊಸತ್ತು ಪೊಸತ್ತು ಐನುದು ಐನುದೇತ.
ಆಯ್ತು, ಮೂಜರೆ ನೇತನೆ.
ಮೂಜಾರೆ ದಾಳದ್ಯಾಂಡ್ ಅವ ಒಂಜಿ ಚೂರು ಒಂಜಿ ರಡ್ಡು ಬುಚ್ಚಿ ನಿಂಗು ನಾರೆ ತಿಕ್ಕಿನಿ. ಆ ಜನ ಇಟ್ಟು ಒಂಜೇನು ಹೋಯ್ತೀನಿ ಒರಿ ನಿನ್ಕೊಂಡು ಮಾಮು ನಕ್ಲೆ ಕೋರ್ದು ಬಾಯಿ.
ಅಂಚ.
ಮರ್ಲತ್ತ ಆ ಜನ. 10 ಲಕ್ಷ ಯಾನೇ ದೀದಿ ಎಣ್ಣ ಬೇಳೆದ ದೀಪ ದೇವಂಡ ದುಡ್ಡು ನಾ ಮಾಡ ಬೋಡೈನ.
ಛೆ. ಆತು.
ಒಂಜಿ ಬೋರ್ತುಡು ದಾಲಜ್ಜಾನ ಬೇರೆ.
ಅಂದ.
ನಟ್ಟುನ ಹಿಡ್ದು ಕಡೆ ಇತ್ತೆ.
ನಟ್ಟುನೆ ಆತ.
ಎಂಡ ಕಾಸೆಂಚಾಯ್ನೆ.
ಎಂಚಾಯಿನಿ.
ಸಾಧನೆ ಮಲ್ತೆ ಯಾನು.
ಅಂದ.
ಆ.
ಒಲ್ಲ ಕಂಡೇನ ಮಾರ್ರೆ.
ಕಂಡುದಿ ಬುಕ್ಕ ಎಂಜಿನ.
ಹಾ?
ಎಂಕ್ಲೊಂಜಿ ನಾಲ್ಕೈದು ಜನ ಪೋದು ಕಂಡಿನಿ. ಕಂಡಿನ ಅಕ್ಲು ಒಟ್ಟುಗು ಕಂಡದ ಅಕ್ಲು ಜೆತ್ತದ ಪುನಗ ಕಂಡಿನ ಮಾತ ಪಾತೊಂದು ಬಾಲ್ತೊಂಬತ್ತಿನ.
ಕೂಡ ಅಕ್ಲೇಡ್ದಲ್ಲ ಈಗ ಅಂದ್ರಿ.
ಅಂಚ ಬತ್ ಬುಕ್ಕ ಎಡ್ಡೆನ್ನ ಮಲ್ತನ ಕಾಸು ಮಲ್ಪೇರೆ ಆಪು ಜನ್ನ.
ಆತ.
ಎಡ್ಡೆ ಇರು ಪೂರ್ತಿ ಒಂಜು ವಾರ ಬೆಲ್ನೆಗೆ ಶನಿವಾರದ ಇಲ್ಲಡೆ ಬಣ್ಣಗ ದುಡ್ಡು ಉಪ್ಪುನಾಗ ಇಟ್ಟು.
ಒಲ್ತು.
ಇಪ್ಪುಜಿ. ಅವೇ ಏರ್ನಲ್ಲ ಮಂಡೆ ಹಾಕದು ಲಬಡಿ ಮಲ್ತದು ಡೋಂಗಿ ಮಲ್ತದು ದಾಲ ಮಲ್ತಂದತ್ತನ ದಿನಕ್ಕೂ ಒಂಜಿ ನಮೂನೆದ ಬೊಲ್ದುದಂಗಿ ಕಪ್ಪುದಂಗಿ ಪಚ್ಚೆದಂಗಿ ಪಾಡೊಂಬರ್ರೆ ಆಪುಂಡು. ಆ ಅಂದೆ ಅಂಚ ದಯಪಂಡ ತೂಲೆ ಬೆಂದದು ಒಂಜಿ ಪೊರ್ಲುಡು ಒಂಜಿ ರಡ್ಡು ಉನಿಯರೆ ಅಪ್ಪನ ಉರ್ಪೆಲ್ದ ಉಪ್ಪು ಉನಿಯರೆ ಅಪ್ಪನ ಬೊಳಂತೆ ಒಲ್ಲ ಉನ್ನಡತ್ತೆ ಪೋದು. ಅವೇ ಏರೆಗ್ಲ ಉಪದ್ರ ಮಲ್ಪಲೆಗೆ ವರ್ಷೋಡು ಮೂಜಿ ಹೊಸ ಹೊಸ ಗಾಡಿ ದೆಪ್ಪಿಯರ ಪೂಜಾ.
ಅದ.
ಆ ಅಂಚ ನಮ್ಮ ಕಂಡು ಎಂಚ ದುಡ್ಡು ಮಲ್ತೆ ಎಂದು ಗೊತ್ತು ಅಗತ್ಯ.
ದುಡ್ಡ ನಾನು.
ದುಡ್ಡ ನಾನು ದುಡ್ಡು ಆಯ್ನ ಹಿಡ್ದು ಉಕ್ಕಂ ಬೇರೆ ನಮ್ಮ ಭಯಂಕರ ವ್ಯವಸ್ಥೆನೆ ಪ್ರಕಾರನತಿ.
ದಾನೆ.
ಕೊಂಜಿ ಗೊತ್ತುಂಡೆನ.
ಓ.
ಏನು ಹೊರ ಕಂಡದ ಕಾಸು ಮಲ್ತಿನತಿ. ಇಂಕ್ ಇತ್ತೆ ಹೊರೊರ ಮಧ್ಯರಾತ್ರಿ ಜೆತ್ತುದು ಪುನಗ ಏರೇನು ಬುಟ್ಲಕ ಲಕ್ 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 ಕಂಡಿಂದು ಕಂಡಿಂದು ಅವು ಹೊರ ಕಂಡನ ಪೆತ್ತ ಕುದೋರ ಕಂಡೊಂದು ನಿಗಂಟತಿ.
ಅದ. ಆತಿ.
ಯಾನ್ ಕಂಡ್ಯಾರೆ ಪೋಯತ್ತೆ ಬೇರೆ. ಅವಳು ರಡ್ಡು ಬುಡಿಯರೆ ಇಂಕ್ ಮಾತ ಸೇರ್ತಿ.
ಅಂದ.
ಕಂಡ್ಯರೆ ಒಡೆ ಪೋಯಿನಿ.
ಒಡೆ ಪೋಯಿನಿ.
ಒಂಜಿ ಇಲ್ಲದ ಮಾಡಿಡೆ ಕಂಡ್ಯರೆ ಅಂತ ಬಲ್ತೊಂದುಲ್ಲೆ. ಬಲ್ತೊಂದು ಪೋನಗ ಪಟಕ್ಕ ಪಕ್ಕಾಸು ಬೋಲಿತು ಬುಳುಂಕ ಉಳಾಯಿ ಬುರಿಯ ಉಲಾಯಿ ಬುರ್ದು ನೋಡಿ. ಜಪ್ಪುನ ಗೋಣಿಗೆ.
ಅಂದಪ್ಪ.
ಕಣ್ಣು ಬುಲಾದಿಂಚ ತೂಪೆ ಅಂಚಿದ ಮೇಟು ಜ್ಞಾನಲ ಇಂಚಿದ ಮೇಟು ಒಂಜಿ ಪೊನ್ನುಲ ರಡ್ಜನ ಜೆತ್ತನ ನಡುಕು ಬೂರ್ದಿನಿ.
ಆಮರ.
ಎಂಕ್ ಬೂರ್ದನಗ ಪೋರ್ತದು ಲೋಕೊಂಡ ಮುಕ್ಕುಲೆಗಳಂಚನೆ ಎನ್ನ ಅನಿರೀಕ್ಷಿತ ಭೇಟಿ ಅತ್ತ ಮುಕ್ಕುಲೆಗಳ ಎಂಚಿನ ಅಲ್ಪುಂದ ಅಂದಾಜಾತಿಗೆ ಎಂಕಾಲ್ ಪಡೆದು ಫಿದಾಯಿ ಬರೋಡ್ಚ.
ಎಂಚಿನ ಭೇಟಿ?
ಅನಿರೀಕ್ಷಿತ ಭೇಟಿ ನೆನಪನ್ನೆ ಪೋಯಿನತ್ತೆ.
ಅಂದಪ್ಪ.
ಏನೊಂದು ತೂವೊಂದುಲ್ಲ ಆನಲ ಪೊನ್ನುಲ ಏನಪ್ಪ ಕಲ್ಪಡ್ದು ಫಿದಾಯಿ ಬರೋಡ್ಚ ಅಂಚಿಂಚಿ ತುಯ ಆನನ ಗೆಪ್ಪು ಒಂಜಿದಿಯೆ.
ಹೌದೇ?
ಪಿದೈ ಬರ್ರೆ ಬಿಡದು ಮೂಜಿ ಕಾಸ್ತಾಯ ಈತ್ ಮಲ್ಲ ಇಲ್ಲು ಗಟ್ಟಾಯರ ತೀರ್ದನ ನಿಕ್ಕು ಗಟ್ಟಿದ ಪಕ್ಕಾಸ್ ಮಾಡಿಯರ ಸಂಕಟ ನಂಬೇಕೆಂಡೆ.
ಅದ.
ಎನ್ನ ಬಾಯಿ ಮುಚ್ಚೋಡನಾಯ ತಿರ್ಗದ ಎಂಕೊಂಜಿ ಬಿಡ್ತಿ.
ದಾನೆ ಬಂಡಿ.
ಆಯನ ಹೊಸ ಸಮಸ್ಯೆ. ಬಾಸೆ ಗೆಟ್ನಾಯ ಈ ಇಲ್ಲಡೆ ಪಕ್ಕಾಸ್ ಬಾಡ್ರಿ ಈ ಎಂಡೆಂಚಿನ ಸಾವುನು ಬನ್ಪುಣ್ಣ ತೀರ್ನ ಬೋದ ಅಲ್ನ ಕಂಡನ್ಯಾಡ ಬನ್ ಬನ್ನೊಂದುಲ್ಲೆ.
ಓ ದೇವರೇ.
ಹೌದಾ ಆಯನ್ ಬೇರೆ ಎಂಚ ಬಣ್ಣ.
ಇಂಕು ಗೊತ್ತಿಜ್ಜಿ ಮಾರ್ರೆ.
ಒಂಜಿ ವಾರ ಕುಲೊಂದು ಆಲೋಚನೆ ಮಲ್ತೆ ಬುಕ್ಕ ಎಂಕು ಗೊತ್ತಾಯ್ನೆ ಮುಲ್ಪಲ ಅಕ್ರಮ ಸಕ್ರಮ ಆಗಿದೆ ಚೂರು.
ಅದ.
ಕಾಸಾಯಿ ಬುಕ್ಕ ಬೇರೆ ಕೊಂಚ ಪಾತೇರ್ನ ಮರ್ಲಿ.
ಆತ.
ಪಾತೇರ್ರೆ ಜನನೇ ತಿಕ್ಕುಜಿ ಯಾನ್ 500 ಕೊರ್ದು ಕುಲ್ಲಾತ್ ಪಾತೇರ್ ಪವನು.
ಆತ.
ಬೊಲ್ಪುರ್ದು ಬಯ್ಯ ಉಂಟು ಪೊಕ್ಕಡೆ 500 ಕೊರ್ಪು ಕುಲ್ಲು ಪಾತೇರು.
ಆತ.
ಬುಕ್ಕ ನಮ್ಮಡ ಜನ ಏತುಂಡು ಹೆಚ್ಚುಂಡು ಆನೆ ಬುಡ್ಪುಜ ನಂಕು ಬೋಡು ದುಡ್ಡು ಖರ್ಚಾವಡು ನಮ್ಮಡ. ಅಂಚ ಇತ್ತೆ ಕಾಸು ಮತ್ತ ಬಡ್ಡಿಗೆ ಮಾತ ಕೊರ್ಪೆ ಅಂತೆ ಕೊರ್ಪೆ.
ಆತ.
ಅಂದಣ್ಣ.
ಬಡ್ಡಿ?
ಬಡ್ಡಿ ನಮ್ಮವು ತಿಂಗೊಳ್ಡು 10,000ಗೆ ತೊಂಡೆನ 3,000 ಬಡ್ಡಿ.
ತಿಂಗಳಿಗೆ 3,000 ಬಡ್ಡಿ?
ತಿಂಗೊಳ್ಗು 3,000, 10,000ಕ್ಕೂ 3,000 ಬಡ್ಡಿ.
ಪೋಪನ ಮರೆ.
ಒಂಜಿ ಪೋಪುಜಿ ಪೋಪುಜಿ ಪೋಪುಜಿ.
ಆ ನಮೂನೆ ದೆತ್ತೊಂದು.
ಅಂಚ ದೆತೊಂದು ಪೋಪನಂದ ಬೊಕ್ಕ ದೆತೊನಂದೆ ಪೋ ನಮ್ಮ ಮರಳುಂಡ. 3,000 ಐತೆ ಮಾತೇರಿಗ್ಲ 3,000 ಎಂಕಲ್. ಬೊಕ್ಕ ಒಂಜಿ 1.5 ಸಾವಿರದ ಮತ್ತ ಉಂತುದಿಲ್ಲ 3,000 ಇಜಿನಕ್ಕೇನ್ ಬೇರೆ ಪೋನಾಗ ಅಣ್ಣ ಒಂಜರೆ ಉಂಡು, ನಾನು ಒಂಜರೆ ಅಪ್ಪ ಕೊರ್ಪಾರು. ಐಕ್ ದಾದ ಗೊತ್ತುಂಡಿ ಬೇರೆ ಮಾರ್ಗದ ಬರಿತ ಕಲ್ಲಿಡ್ಲ ಬರಿದು ಬಾರ್ದು. ನಮ್ಮಲ್ಲಿ ಸಾಲ ಕೊಡಲಾಗುವುದು 9457986991.
ಅವೇನಾ?
ಅವೇ.
ನಿಘಂಟು.
ನಿಘಂಟು ಅವೇ.